ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಇವತ್ತು ಸಂಡೇ. ಸಂಡೇ ಅನ್ನೋದಕ್ಕಿಂತ ವಿಶೇಷ ಅಂತಂದರೆ ಇವತ್ತು ನಮ್ಮ ಗುಬ್ಬಿಯಪ್ಪನವ್ರ ತೇರು ಇವತ್ತು. ಸೊ ಒಂದು 12:30 1 ಗಂಟೆಗೆ ತೇರು ಎಳಿತಾರೆ. ಸೊ ನಾನು ತೇರಿನ ಟೈಮ್ಗೆ ಹೋಗಲ್ಲ, ತುಂಬ ಬಿಸಿಲು, ಸುಜಿತ್ ಕರ್ಕೊಂಡು ಹೋಗೋಕ್ಕಾಗಲ್ಲ. ಹಾಗಾಗಿ ಒಂದು ಸಂಜೆ 5:30 ಟೈಮ್ಗೆ ಹೋಗ್ತೀವಿ ತೇರಿಗೆ. ರಿಟನ್ನು ತೇರು ಎಳೆಯೋದು ಬಂದು ರಾತ್ರಿ 8:30 9 ಗಂಟೆಗೆ ರಿಟನ್ನು ವಾಪಸ್ ಎಳೀತಾರೆ. ಸೊ ಇವತ್ತು ತುಂಬ ರಶ್ ಇರುತ್ತೆ ಗುಬ್ಬಿಯಪ್ಪನವರ ಒಂದು ತೇರಿಗೆ. ಸುತ್ತಮುತ್ತ ಹಳ್ಳಿಯವರು ತುಂಬ ಜನ ಬಂದಿರ್ತಾರೆ. ತೇರಂತೂ ತುಂಬ ಅದ್ಧೂರಿಯಾಗಿ ರೆಡಿ ಮಾಡಿದ್ದಾರೆ. ಸೊ ಹೋದರೆ ನಾನು ಕೂಡ ನಿಮಗೆ ಒಂದು ಜಾತ್ರೆನ ತೋರಿಸ್ತೀನಿ, ಹೇಗಿರುತ್ತೆ ನಮ್ಮೂರ ಒಂದು ಗುಬ್ಬಿಯ ಜಾತ್ರೆ ಅಂತ. ಸೊ ಹೋಗೋಣ, ಸಂಜೆ ಹೋಗೋಣ. ಇವತ್ತಿನ ಬ್ಲಾಗ್ ಎಲ್ಲ ಮಾಡಿಕೊಂಡು ಸಂಜೆ ತೇರ್ಗೆ ಹೋಗುವಂಥದ್ದು. ನೋಡಿ, ಇಷ್ಟು ಮುಗ್ದಿದೆ, ಇನ್ನು ಅಲ್ಪ ಸ್ವಲ್ಪ ಬಾಕಿ ಇದೆ. ಬಿಲ್ಡಿಂಗ್ ಒಳಗಡೆದೊಂದು ಒಂದಿಷ್ಟು ಬಾಕಿ ಇದೆ ಅಷ್ಟೇ. ಅದಾದರೆ ಪ್ಲಾಸ್ಟಿಂಗ್ ಮುಗಿಯುತ್ತೆ. ಪುಷ್ ಅಂತ ಬಾ, ಪುಷ್ ಅಂತ. ಈಗ ಹೊಸ ಗಿಡದಲ್ಲಿ ಒಂದು ಫ್ಲವರ್ ಅರಳಿದೆ, ಅಲ್ಲೊಂದು ಅರಳಿದೆ. ಗಿಡಗಳಿಗೆ ನೀರು ಹಾಕಬೇಕಿತ್ತು ಆ್ಯಕ್ಚುಲಾಗಿ. ಡೈಲಿ ನೀರು ಹಾಕಿದ್ರೂ ತಡೆಯೋದೇ ಇಲ್ಲ. ನೋಡಿ ಸುಜಿತ್, ನೋಡಿ ಮಣ್ಣೆಲ್ಲ ಕೆದಕಿ ಎಲ್ಲ ಗಿಡದಲ್ಲೂ ನೋಡಿ, ಎಲ್ಲ ಕಡೆ ಸುಜಿತ್ ಎಲ್ಲ ಮಣ್ಣೆಲ್ಲ ಕಿತ್ತು ಕಿತ್ತು. ಹೂವಂತೂ ಅರಳಿದೆ, ಒಂದಷ್ಟು ಕಿತ್ಕೋಬೇಕು. ನಾನು ಒಳಗೆ ಹೋಗ್ತಾ ಇದ್ದೀನಿ, ಬನ್ನಿ, ಚಪಾತಿ ಮಾಡ್ಕೊಡ್ತೀನಿ, ತಿನ್ ಬನ್ನಿ. ಬಾಮ ಸುಜ.
ಸುಜಿತ್ ಅಂತೂ ಸ್ನೇಹಿತರೆ ಈಚೆಗೆ ಬಿಟ್ಟರೆ ಸಾಕು ಅಂತ ಕಾಯ್ತಿರ್ತಾನೆ. ಅಂದರೆ ಬಿಸಿಲಾದರೂ ಆಗಲಿ, ಬೆಳಗ್ಗೆನಾದರೂ ಆಗಲಿ, ಯಾವ ಟೈಮಾದರೂ ಆದರೂ ಆಯಿತು, ಈಚೆಗೆ ನಾನು ಬಂದೆ ಅಂದರೆ ಹೊರಗೆ ಬರೋಕೆ ಕಾಯ್ತಾ ಇರ್ತಾನೆ ಮಣ್ಣಲ್ಲಿ ಆಡೋಕ್ಕೆ. ಸೊ ನೋಡ್ತಾ ಇದ್ದೀರಲ್ಲ, ಎಮ್ ಸ್ಯಾಂಡೆಲ್ಲ ಅಲ್ಲಿ ತುಂಬಿರ್ತಾರೆ, ಅಲ್ಲಿ ಹಾಕಿದ್ದಾರೆ ನೋಡಿ, ಅದರಲ್ಲೊಂದು ಸ್ಟಾರ್ಟ್ ಆಡೋದು. ಇವಾಗಂತೂ ಹೇಳಿದ್ನಲ್ಲ, ತುಂಬ ಧೂಳು ಎಮ್ ಸ್ಯಾಂಡ್ದು ಆಮೇಲೆ ಸಿಮೆಂಟ್ದು ಎಲ್ಲ. ಸೊ ನಾವು ಏನೇ ಕಿಟಕಿಗಳು ಇದೆಲ್ಲ ಏನೇ ಕ್ಲೀನ್ ಮಾಡಿದ್ರು ಕೂಡ ಬಂದು ಬಂದು ಕೂರ್ತಾ ಇರುತ್ತೆ ಧೂಳು.
ಯಾವುದು ಜಾತ್ರೆ?
ಗುಬ್ಬಿನಪ್ಪ ತೇರಾ? ಕೈ ತೊಳ್ಕೊ ಬನ್ನಿ ಇಲ್ಲಿ. ಗುಬ್ಬಿನಪ್ಪ ತೇರ್ಗೆ ಯಾವಾಗ ಹೋಗ್ತೀರಾ?
ಈಗ.
ಈಗ ಹೋಗ್ತೀರಾ? ನೋಡಿ, ಇವಾಗ ಗಿಡಕ್ಕೆ ನೀರು ಹಾಕ್ಬೇಕು. ಸ್ನಾನ ಮಾಡಿಸಿದ್ದೀನಿ ಇವಾಗ ತಾನೆ. ಆಲೆ ಹೋಗಿ ನೀರಲ್ಲಿ ಆಡ್ಕೊಂಡು ಕುಂತಿದ್ದಾನೆ. ಈಗ ತಾನೇ ಅವನಿಗೆ ಇದು ಆಯಿಲ್ ಮಸಾಜ್ ಮಾಡಿ ಎಣ್ಣೆ ಸ್ನಾನ ಮಾಡಿಸಿದ್ದೀನಿ. ನೋಡಿ, ಆಲೆ ಬಟ್ಟೆ ಎಲ್ಲ ನೆನೆಸ್ಕೊಂಡು, ಯಪ್ಪಾ ದೇವ್ರೆ.
ಇವಾಗ ಒಂದು <coughs> ಏರ್ ಪ್ಯಾಕ್ ಹಾಕ್ಕೊಂಡೆ, ಮೆಂತೆ ಪ್ಯಾಕು. ಸೊ ಹೇಗೂ ಲೇಟಾಗಿದೆ, ಸಂಜೆ ಅಲ್ವಾ ದೇವಸ್ಥಾನಕ್ಕೆ ಹೋಗೋದು ಅಂತ. ಸೊ ಒಂದು ಸ್ವಲ್ಪ ಮುನ್ಸಿಪಲ್ ನೀರೆಲ್ಲ ಬಿಟ್ಟಿದ್ರು, ಗಾರ್ಡನ್ಗೆಲ್ಲ ಹಾಕಿ ಸುಜಿತ್ಗೆ ಸ್ನಾನ ಎಲ್ಲ ಮುಗಿಸ್ದೆ. ಸೊ ಅವನಿಗೆ ಆಯಿಲ್ ಮಸಾಜ್ ಮಾಡಿ ಸ್ನಾನ ಮಾಡಿಸಿದ್ದೀನಿ, ಮುಂದೆ ಹೇಳ್ತೀನಿ ನಿಮಗೆ. ಸ್ವಲ್ಪ ಮುನ್ಸಿಪಲ್ ನೀರು ಬಿಟ್ಟಿದ್ರಲ್ಲ, ಹಾಗಾಗಿ ಸ್ವಲ್ಪ ಗಾರ್ಡನ್ಗೆಲ್ಲ ಹಾಕಿ ಆಮೇಲೆ ಇವಾಗ ಮುಂಚೆನೇ ಸುಜಿತ್ಗೆ ಸ್ನಾನ ಮಾಡಿಸ್ಬಿಟ್ಟೆ. ಸೊ ಅದೇ ಬಂದಿದ್ದು ಪ್ರಾಬ್ಲಮ್ಮು. ಮುಂಚೆನೇ ಎಲ್ಲ ಸ್ನಾನ ಮಾಡಿಸಿ ಆಮೇಲೆ ಗಾರ್ಡನ್ಗೆ ನೀರು ಹಾಕಕ್ಕೆ ಬಂದರೆ ಸುಜಿತ್ ನೋಡಬೇಕಿತ್ತು, ಎಲ್ಲ ಹಂಡಿ ಅದ್ರ ತುಂಬ ನೀರೆಲ್ಲ ಹಾಕ್ಕೊಂಡು ಬಟ್ಟೆ ಎಲ್ಲ ಮತ್ತೆ ನೆನೆಸ್ಕೊಂಡು, ಬೇಡಪ್ಪ ಸುಜಿತ್ ಅಂತೂ ಹಿಡಿಯೋದೇ ಕಷ್ಟ ಅವನಿಗೆ. ಸೊ ಇಲ್ಲಿ ಎರಡು ಪಾಟು ಖಾಲಿ ಇತ್ತು. ಸೊ ಗಿಡಗಳು ಹೋಗಿ ತರೋದಕ್ಕೆ ನಂಗೆ ಟೈಮ್ ಆಗ್ತಾಯಿಲ್ಲ, ಹಾಗಾಗಿ ಯಾವುದೋ ಗಾರ್ಡನಲ್ಲಿ ಇರೋದನ್ನೇ ಹಾಕ್ತಾಯಿದ್ದೀನಿ, ಬೋಳ ಬೋಳ ಕಾಣಿಸ್ತಿದೆ ಅಂತ. ಸೊ ಸುಜಿತ್ ನೋಡಿದ್ರಲ್ಲ ಜಾತ್ರೆಗೆ ಹೋಗೋದಕ್ಕೆ ಎಷ್ಟು ಖುಷಿ ಅವನಿಗೆ ಅಂತ. ಬೆಳಗ್ಗೆಯಿಂದ ಕಾಯ್ಕೊಂಡು ಕೂತಿದ್ದಾನೆ ಯಾವಾಗ ಜಾತ್ರೆಗೆ ಕರ್ಕೊಂಡು ಹೋಗ್ತೀವಿ ಅಂತ. ಸೊ ಸುಜಿತ್ಗೆ ತುಂಬ ಖುಷಿ ಈ ಥರದ್ದೆಲ್ಲ ಹಬ್ಬ ಹರಿದಿನ ಜಾತ್ರೆಗಳನ್ನ ಅಟೆಂಡ್ ಮಾಡೋಕ್ಕೆ.
ಹಲೋ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಏನು ಮಾಡ್ತಾ ಇದ್ದೀರಪ್ಪ ಅಂತಿದ್ದೀರಾ? ಸೊಪ್ಪು ಬಿಡಿಸ್ತಾ ಇದ್ದೀನಿ. ಸೊ ಯಾಕೆ ಅಂತಂದರೆ ಇವತ್ತೇನು ಸಾಂಬಾರು ಮಾಡಿಲ್ಲ ಇನ್ನೂ. ಸುಜಿತ ಬಾಯಲ್ಲಿ ಸೊಪ್ಪಿನ ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಸೊಪ್ಪು ಬಿಡಿಸ್ತಾ ಇದ್ದೀನಿ. ಸೊ ಅನ್ನಕ್ಕೆ ಇಟ್ಟಿದ್ದೀನಿ, 12:30 ಆಗೋಯ್ತು ಟೈಮು ಇವತ್ತು. ಸುಜ ಅಲ್ಲಿ ಇದೊಂದು ಕೊಡಮ್ಮ ಬುಟ್ಟಿನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಹೇಳಿದ್ನಲ್ಲ ಗುಬ್ಬಿ ಅಪ್ಪನವ್ರ ತೇರು ಇವತ್ತು. ಸೊ ನಾವು ಸಂಜೆ ಹೋಗ್ತಾ ಇದೀವಿ ನೋಡಿ, ಮನೆ ಕೆಲಸ ಎಲ್ಲ ಮುಗಿಸ್ತೆ ಇವಾಗ ತಾನೇ. ಸೊ ಹೇಳಿದ್ನಲ್ಲ ಸುಜಿತ್ಗೆ ಸಾಮಾನ್ಯವಾಗಿ ಒಂದು 15 ದಿವಸಕ್ಕೆ ತಿಂಗಳಿಗೆ 2 ಬಾರಿ ಸುಜಿತ್ಗೆ ಆಯಿಲ್ ಮಸಾಜ್ ಮಾಡಿ ಸ್ನಾನ ಮಾಡಿಸ್ತೀನಿ. ಸೊ ಏನು ಅಂತಂದರೆ ಒಂದ್ಸಲ ಹಿಂಗೆ ಯುಗಾದಿ ಹಬ್ಬದಲ್ಲಿ ಸುಜಿತ್ಗೆ ಆಯಿಲ್ ಎಲ್ಲ ಹಾಕಿ ಸ್ನಾನ ಮಾಡಿಸಿರೋದೆಲ್ಲ ತೋರಿಸಿದ್ದೆ. ಸೊ ಯೂಟ್ಯೂಬ್ನಲ್ಲಿ. ಸೊ ಯೂಟ್ಯೂಬಲ್ಲಿ ಅದ್ರದ್ದು ರೂಲ್ಸ್ ಇದೆ, ಆಯಿಲ್ ಮಸಾಜ್ ಮಾಡಿ ಸ್ನಾನ ಮಾಡಿಸೋದೆಲ್ಲ ಎಣ್ಣೆ ಸ್ನಾನ ಅಂತ ಹಾಕೋಂಗಿಲ್ವಂತೆ. ಹಾಗಾಗಿ ಯೂಟ್ಯೂಬ್ ಅವರು ಅದನ್ನು ಡಿಲೀಟ್ ಮಾಡಿದರು. ಸೊ ಹಾಗಾಗಿ ನಾನು ಸುಜಿತ್ಗೆ ಆಯಿಲ್ ಮಸಾಜ್ ಮಾಡೋದೆಲ್ಲ ತೋರ್ಸೋಕೆ ಹೋಗಲ್ಲ. ಇದಕ್ಕೆ ಹಾಕ್ಬಿಟ್ಟು ಅವನಿಗೆ ಏನೇನು ಆಯಿಲ್ ಮಸಾಜ್ ಮಾಡಿಸ್ತೀನಿ ಅಂತಂದರೆ ಸ್ವಲ್ಪ ಹರಳೆಣ್ಣೆ ಮತ್ತು ಆಲ್ಮಂಡ್ ಆಯಿಲು ಇಷ್ಟನ್ನು ಮಿಕ್ಸ್ ಮಾಡಿ, ಇಲ್ಲ ಅಂತಂದರೆ ಸ್ವಲ್ಪ ಆಲಿವ್ ಆಯಿಲ್ನ ಹಾಕ್ಕೊತೀನಿ, ಕೊಬ್ಬರಿ ಎಣ್ಣೆಯನ್ನು ಹಾಕಲ್ಲ. ಇಷ್ಟನ್ನು ಹಾಕಿ ಸ್ವಲ್ಪ ಬಿಸಿ ಮಾಡಿ ಸ್ವಲ್ಪ ನೆತ್ತಿಗೆ ಸ್ವಲ್ಪ ತಟ್ಬಿಟ್ಟು ಸ್ವಲ್ಪ ಬಾಡಿಗೆಲ್ಲ ಹಚ್ಚಿ ಸ್ವಲ್ಪ ಬಿಸಿಲಿಗೆ ಬಿಡ್ತೀನಿ ಒಂದು ಅರ್ಧ ಗಂಟೆ. ಕೆಲಸ ಎಲ್ಲ ಮುಗಿಯೋವರೆಗೂ ಬಿಸಿಲಿಗೆ ಬಿಟ್ಟು ಆಮೇಲೆ ಸ್ನಾನ ಮಾಡಿಸ್ತೀನಿ. ಸೊ ಸ್ನಾನ ಮಾಡ್ಸೋಕ್ಕೆ ಏನು ಅಂತಂದರೆ ಹೆಸ್ರಿಟ್ಟು ಅಂತಂದರೆ ಹೆಸರು ಕಾಳು ಮತ್ತು ಕಡಲೆ ಬೇಳೆ, ಹಸಿ ಕಡಲೆಬೇಳೆ ಬರುತ್ತೆ ನೋಡಿ ಅದು, ಅದನ್ನು ಅರ್ಧ ಅರ್ಧ ಕೆಜಿ ಸುಜಿತ್ಗೆ ಮಿಕ್ಸ್ ಮಾಡಿ ಮಿಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಈ ಥರ ಆಯಿಲ್ ಮಸಾಜ್ ಮಾಡಿ ಸ್ನಾನ ಮಾಡಿಸೋ ಟೈಮಲ್ಲಿ ಅದನ್ನು ಆ ಪೌಡ್ರನ್ನ ಉಪಯೋಗಿಸ್ತೀನಿ. ಯಾಕೆ ಸುಮ್ಮನೆ ಬಿಡಿಸೋ ಹಿಂಗೆ ಸಣ್ಣ ಪಾಪುವಿಂದನೂ ಒಂದು 2 ತಿಂಗಳು ಪಾಪುವಿಂದನೂ ನಾನು ಇವನ್ಗೆ ಅದೇ ಥರ ಮಾಡೋದು ಸುಜಿತ್ಗೆ. ಸೊ ಅದೇ ಅವಾಗೆಲ್ಲ ಸಣ್ಣ ಪಾಪುನಲ್ಲಿ ದಿನ ಬಿಟ್ಟು ದಿನ ಆಯಿಲ್ ಮಸಾಜ್ ಮಾಡ್ತಿದ್ವಿ. ಆಮೇಲೆ ಆಮೇಲೆ ಸ್ವಲ್ಪ ದೊಡ್ಡವನಾಗ್ತಾ ಆಗ್ತಾ ವಾರಕ್ಕೊಂದು ಸಲ ಮಾಡಿಸ್ತಿದ್ದೆ. ಇವಾಗ ತಿಂಗ್ಳಿಗೆ ಒಂದೆರಡು ಬಾರಿ ಆ ಥರ ಮಾಡಿಸ್ತೀನಿ. ಸೊ ಮಕ್ಳು ಹೆಂಗೆ ಅಂತಂದರೆ ಸ್ಟ್ರಾಂಗ್ ಆಗ್ತಾರೆ, ಮತ್ತು ಕಲರ್ ಕೂಡ ಇಂಪ್ರೂವ್ ಆಗ್ತಾರೆ, ಒಂಥರ ಸ್ಕಿನ್ ಚೆನ್ನಾಗಿರುತ್ತೆ ಮಕ್ಕಳಿಗೆ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ. ಸೊ ಸುಜಿತ್ಗೆ ಸುಮಾರು ಜನ ಒಂದು 9 ತಿಂಗಳು ಹಾಕಿ ಒಂದು ವರ್ಷ ಹಾಕಿ ಬಿಟ್ಬಿಡ್ತಾರೆ. ನಾನು ಅದನ್ನು ಬಿಡೋದಕ್ಕೆ ಹೋಗಿಲ್ಲ. ನಾನು ಸುಜಿತ್ಗೆ ಅದೇ ಸುಜು ಮಣ್ಣು ಕಣಮ್ಮ ಮುಟ್ಬೇಡ, ತುಂಬ ಮಣ್ಣಿದೆ ಸೊಪ್ಪಲ್ಲಿ. ಇದು ಯಾರೋ ಸೊಪ್ಪು ಕೊಟ್ಟಿದ್ರು, ನೀಟಾಗಿ ಸೋಸಿಲ್ಲ ಅಲ್ಲ ತೊಳೆದಿಲ್ಲ, ಮಣ್ಣು ಸಿಕ್ಕಾಬಿಟ್ಟೈತೆ ಇದರಲ್ಲಿ. ತೇರು ಅಂದರೆ ತುಂಬ ಜನ ಸೇರ್ತಾರೆ ಇವಾಗ, ಈಗ ಇಷ್ಟರಲ್ಲಿ ಆಲೇ ಸೇರಿರ್ತಾರೆ ಜನ ಎಲ್ಲ. ನಾನು ಯಾಕೆ ಹೋಗಲ್ಲ ಅಂದರೆ ತುಂಬ ಬಿಸಿಲು, ಅದರಲ್ಲೂ ಸುಜಿತ್ ಕರ್ಕೊಂಡು ನಾನು ಅಲ್ಲೆಲ್ಲ ಹೋಗೋಕ್ಕಾಗಲ್ಲ, ತುಂಬ ರಶ್ ಇರುತ್ತೆ, ಮತ್ತು ಸರ ಇದು ಎಲ್ಲ ಕಳ್ತನ ಮಾಡೋರು ಜಾಸ್ತಿ, ತುಂಬ ಜನ ಸೇರಿರುತ್ತೆ ತೇರು ಎಳಿಯೋಕ್ಕೆ, ಚೆನ್ನಾಗಿರುತ್ತೆ ನೋಡೋಕ್ಕೆ. ನಾವೇನು ಅಂತಂದರೆ ಸಂಜೆ 5:30 5 ಗಂಟೆ ಹಂಗೆ ಹೋಗ್ತೀವಿ, 4:30 5 ಗಂಟೆ ಹಂಗೆ. ಸೊ ಹೋದ ವರ್ಷ ಹೇಳಿದ್ದೀನಿ, ಬ್ಲಾಗಲ್ಲಿದೆ ನೋಡಿ. ಅದು ಯಾಕೆ ಹಂಗಾಡ್ತಾ ಇರೋದು? ಹೋದ ವರ್ಷ ವಿಡಿಯೋ ಎಲ್ಲ ಮಾಡಿಕೊಂಡು ತೊಗೊಂಬಂದಿದ್ದೆ ಜಾತ್ರೆದು ಅಂತ. ಅದೇನಾಯಿತೋ ಏನೋ ಗೊತ್ತಿಲ್ಲ, ಎಡಿಟಿಂಗ್ ಪ್ರಾಬ್ಲಮ್ ಆಗಿ ಎಲ್ಲ ಡಿಲೀಟ್ ಆಗಿಬಿಡ್ತು, ತುಂಬ ಬೇಜಾರಾಯಿತು. ಯಾರೋ ಅಷ್ಟೊಂದು ಸೊಪ್ಪು ತಂದು ಕೊಟ್ಟಿದ್ದಾರೆ, ನಮ್ಮ ಮನೆಯವ್ರು ಕೂತ್ಕೊಂಡು ಸೋಸ್ಬೇಕಲ್ಲ ಅಂತ ನಾನು ಸೊಪ್ಪು ಸೋಸಲ್ಲಪ್ಪ ಅಂತ ಮುಂಚೆ ಹೇಳ್ಬಿಟ್ಟಿದ್ದೆ. ಏ ಮೂಗೊರ್ಸ್ಕೊ ಫಸ್ಟು. ಒಂದು ಬಂಡಿ ಐಸ್ ಕ್ರೀಮ್ ತಿಂತಾನೆ, ಒಂದು ಬಂಡಿ ಐಸ್ ಕ್ರೀಮ್ ತಿಂದು ತಿಂದು ನೆಗಡಿನೇ ಕಮ್ಮಿ ಆಗಲ್ಲ. ನೋಡಿ ಸೊಪ್ಪು ಎಷ್ಟು ಚೆನ್ನಾಗಿದೆ. ನಮ್ಮ ಗುಬ್ಬಿ ಸಂತೆಲಿ ಸ್ನೇಹಿತರೆ ಇದು ಸೊಪ್ಪು ಅಂದರೆ ತುಂಬ ಚೆನ್ನಾಗಿ ಬಂದಿರುತ್ತೆ ಇದು ಬೇಸಿಗೆಲಂತೂ ಸಖತ್ತಾಗಿ ಬಂದಿರುತ್ತೆ ಸೊಪ್ಪು. ರೇಟೆಲ್ಲ ತುಂಬ ಕಡಿಮೆ, ತರಕಾರಿದು ಎಲ್ಲ ರೇಟ್ ತುಂಬ ಕಡಿಮೆ ಇದೆ, ಸೊಪ್ಪಿಂದು ತರಕಾರಿದು ಎಲ್ಲ. ನಮ್ಮ ಸಂತೆಗೆ ಹೋಗ್ಬಿಟ್ರೆ ಆ್ಯಕ್ಚುಲಾಗಿ ನಮ್ಮ ಗುಬ್ಬಿ ಸಂತೆ ನಾನು ನಿಮಗೆ ತೋರ್ಸೋಕ್ಕಾಗಿಲ್ಲ, ಯಾಕೆಂದರೆ ಸುಜಿತ್ತು ಹುಟ್ಟಿದ್ಮೇಲೆ ನಾನು ಸಂತೆಗೆ ಹೋಗೋದು ಬಿಟ್ಟೆ. ಹಲೋ ಸ್ನೇಹಿತರೆ, ಸುಜಿತ್ನ ಮಲಗಿಸಿ ಮತ್ತು ನಾನೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಎದ್ದು ಬಂದಿದ್ದೀನಿ. ಸೊ ಟೈಮ್ ಬಂದು 3:45. ಅಂದರೆ ಜಾತ್ರೆಗೆ ಹೋಗೋಕೆ ರೆಡಿ ಆಗೋಣ ಅಂತ ಎದ್ದು ಬಂದೆ. ಸೊ ಸ್ವಲ್ಪ ಸಂಜೆ ಕೆಲಸ ಎಲ್ಲ ಮುಗಿಸಿ ಇವಾಗ ಹೋಗೋಣ, ರೆಡಿ ಆಗಿಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೇನು ಗಾಡೀಲೇ ಹೋಗೋಣ ಅಂತ. ಸೊ ಜಾತ್ರೆ ಅಲ್ವಾ, ಸ್ಯಾರಿನ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ಸ್ಯಾರಿನ ವೇರ್ ಮಾಡೋಣ ಅಂತ ತೊಗೊಂಡಿದ್ದೀನಿ. ಸೊ ನೋಡಿ, ಇದನ್ನು ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ ಸ್ಯಾರಿ, ಸಮೃದ್ಧಿ ಸಿಲ್ಕ್ ಹೌಸಲ್ಲಿ ತೊಗೊಂಡಿದ್ದು. ಸೊ ಬ್ಲೌಸ್ ಯಾವ ಥರ ಸ್ಟಿಚ್ ಮಾಡಿಸಿದ್ದೀನಿ ಅಂತ ತೋರಿಸ್ತೀನಿ. ಸೊ ಇವಾಗ ಈ ಬ್ಲೌಸು ಟ್ರೆಂಡಿಂಗು, ಸೊ ನಾನು ನೋಡೋಣ ಇರಲಿ ಅಂತ ಈ ಒಂದು ಡಿಸೈನ್ನ ಸ್ಟಿಚ್ ಮಾಡಿಸಿದ್ದೀನಿ. ಸೊ ಹೇಗೆ ಅಂದರೆ ಅದೇ ಈ ಥರ ಟ್ಯಾಗ್ ಬರುತ್ತೆ ನೋಡಿ, ಈ ಥರ ಮಾಡಿಸಿದ್ದೀನಿ. ಸೊ ವೇರ್ ಮಾಡಿದಾಗ ಹೆಂಗೆ ಕಾಣುತ್ತೆ ಅಂತ ತೋರಿಸ್ತೀನಿ ನಾನು ನಿಮಗೆ. ಈ ಥರ ಟ್ಯಾಗು. ಸೊ ಬ್ಯಾಕ್ ಬಂದು ಈ ಥರ ಡಿಸೈನು, ಬ್ಯಾಕ್ ಬಟನು. ಸೊ ಚೆನ್ನಾಗಿ ಮಾಡಿದ್ದಾರೆ. ವೇರ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಹೇಗೆ ಕಾಣಿಸುತ್ತೆ ಅಂತ. ಸೊ ಈ ಥರದ್ದೆಲ್ಲ ಸ್ವಲ್ಪ ಕಡಿಮೆ ನಾನು ಹಾಕೋದು, ಇರಲಿ ಅಂತ ಒಂದು ಟ್ರೆಂಡಿಂಗ್ ಬ್ಲೌಸ್ ಇರಲಿ ಅಂತ ಸ್ಟಿಚ್ ಮಾಡಿಸಿದ್ದೀನಿ. ಸೊ ಹೇಗೆ ಕಾಣಿಸುತ್ತೆ. ಸೊ ರೆಡಿ ಆದಮೇಲೆ ಸಿಗ್ತೀನಿ ನಿಮಗೆ. ಒಂದು ಸ್ವಲ್ಪ ಕೆಲಸ ಇದೆ, ಎಲ್ಲ ಮುಗಿಸ್ಬಿಟ್ಟು ರೆಡಿ ಆದಮೇಲೆ ಸಿಗ್ತೀನಿ. ಹೇಗೆ ಕಾಣಿಸುತ್ತೆ ಏನು ಅಂತ ನೋಡೋಣ. ಹಲೋ ಸ್ನೇಹಿತರೆ, ಇವಾಗ ಹೊರಟ್ವಿ, ಅಂದರೆ ಜಾತ್ರೆಗೆ ಹೋಗೋಣ ಅಂತ. ಸೊ ಸ್ಯಾರಿ ಈ ರೀತಿಯಾಗಿ ಕಾಣಿಸ್ತಾ ಇದೆ, ಇವತ್ತೇ ವೇರ್ ಮಾಡಿರೋವಂಥದ್ದು. ಸೊ ಡಿಸೈನ್ ಬಂದು ಹೇಗೆ ಕಾಣಿಸ್ತಿದೆ ಸ್ಯಾರಿ ಅಂತ ಕಮೆಂಟ್ ಮಾಡಿ. ಸೊ ಅರ್ಜೆಂಟ್ಗೆ ವೇರ್ ಮಾಡ್ಕೊಂಡು ಹೊರಟಿದ್ದೀನಿ. ಈ ರೀತಿ ರೆಡಿ ಆಗಿದ್ದೀನಿ.
ಅಂತೂ ತುಂಬ ಸಿಂಪಲ್ಲು, ಒಂದು ಸ್ಯಾರಿ ಹಾಕ್ಕೊಂಡ್ರೆ ಸಾಕು, ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸೊ ಸ್ಯಾರಿ ಹೇಗೆ ಕಾಣಿಸ್ತಿದೆ, ಬ್ಲ್ಯಾಕ್ ಕಲರ್ ಸ್ಯಾರಿ ಕಮೆಂಟ್ ಮಾಡಿ ಹೇಗೆ ಕಾಣಿಸ್ತಿದೆ ಅಂತ. ಸೊ ಸಿಂಗಲ್ ಪಿನ್ ಮಾಡಿಕೊಂಡು ಹೊರಟೆ. ಇದು ಬಂದು ಸಮೃದ್ಧಿ ಸಿಲ್ಕ್ ಹೌಸ್ನಲ್ಲಿ ತೊಗೊಂಬಂದಿರೋಂಥ ಸ್ಯಾರಿ. ಸೊ ನಿಮಗೆ ತೋರಿಸಿದ್ದೆ ಆಲ್ರೆಡಿ ಸ್ಯಾರಿ ತೊಗೊಂಬಂದಾಗ. ಸೊ ಇವಾಗ ಹೇಗೂ ಜಾತ್ರೆಗೆ ಹೋಗ್ತಾ ಇದೆ ಅಲ್ಲ, ಹಾಗಾಗಿ ವೇರ್ ಮಾಡಿದ್ದೀನಿ. ಬ್ಲ್ಯಾಕ್ ಅಂದರೆ ಸ್ವಲ್ಪ ಇಷ್ಟ ನನಗೆ, ಹಾಗಾಗಿ ಈ ಸ್ಯಾರಿನ ಇವತ್ತು ವೇರ್ ಮಾಡಿದೆ. ತುಂಬ ಜನ ವ್ಯಾಟ್ಸಪ್ಪಲ್ಲಿ ನನಗೆ ಕಮೆಂಟ್ ಮಾಡಿದರು, ಸ್ಯಾರಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಶ್ವೇತಾ ಅವರೇ, ಎಲ್ಲಿ ತೊಗೊಂಡ್ರಿ ಅಂತ ಸುಮಾರು ಜನ ಕೇಳಿದರು, ಫ್ರೆಂಡ್ಸ್ ಎಲ್ಲರೂ ಕೂಡ. ಸೊ ಅದು ನಾನು ಸಮೃದ್ಧಿ ಸಿಲ್ಕ್ ಹೌಸ್ನಲ್ಲಿ ತೊಗೊಂಡಿದ್ದಂಥದ್ದು. ಇವಾಗ ಬಂದ್ವಿ ಜಾತ್ರೆಗೆ. ಸೊ ಬೆಳಗ್ಗೆಯಿಂದ ತುಂಬ ಜನನೇ ಇರ್ತಾರೆ. ಅಂದರೆ ಆಲ್ಮೋಸ್ಟ್ ಸಂಜೆವರೆಗೂ ಇಷ್ಟೇ ಜನ ಇರ್ತಾರೆ. ಇದಕ್ಕಿಂತ ದುಪ್ಪಟ್ಟು ಜನ ಅಂತಂದರೆ ಬೆಳಗ್ಗೆ ತೇರು ಎಳಿಬೇಕಾದ್ರೆ, ರಾತ್ರಿ ಮತ್ತೆ ರಿಟರ್ನ್ ತೇರು ಎಳಿತಾರಲ್ಲ, ಆವಾಗ ಇನ್ನೂ ರಶ್ ಇರುತ್ತೆ. ತುಂಬ ಅಂದರೆ ತುಂಬ ರಶ್ ಇರುತ್ತೆ. ಸೊ ಏನು ಅಂತಂದರೆ ನಾನು ಏತಕ್ಕೆ ತೇರು ಎಳಿಬೇಕಾದ್ರೆ ಬರಲ್ಲ ಅಂದರೆ, ಅದೇ ಸುಜಿತ್ನ ಕರ್ಕೊಂಡು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋದರೆ ಕಷ್ಟ, ಹಾಗಾಗಿ ನಾನು ಬರೋದಿಲ್ಲ. ಸೊ ಸಂಜೆ ಆದರೂ ಕೂಡ ಸೂರು ಬಾಳೆಹಣ್ಣು ಅಂತ ಎಸಿತಿರ್ತಾರೆ ನೋಡಿ ತೇರುಗಳಿಗೆ. ಸೊ ಅದು <laughs> ಬೀಳ್ತಾನೆ ಇರುತ್ತೆ, ಸರಿಗೆ ಬೀಳ್ತಾ ಇರುತ್ತೆ ಅದಂತೂ ಪೆಟ್ಟಂತೂ. ಸೊ ನನಗೊಂದು ಕಡೆ ಭಯ, ಸುಜಿತ್ ಕೈಲಿ ಬಿದ್ದುಬಿಡುತ್ತೋ ಅಂತ. ಸೊ ನೋಡ್ತಾ ಇದ್ದೀರಲ್ಲ ಗುಬ್ಬಿ ಅಪ್ಪನವರ ತೇರು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಜೊತೆಗೆ ಒಳಗಡೆ ಮೂಲ ವಿಗ್ರಹನ ತೋರಿಸ್ತೀನಿ, ಎಷ್ಟು ಅದ್ಭುತವಾಗಿ ರೆಡಿ ಮಾಡಿದ್ದಾರೆ ಅಂತಂದರೆ ತುಂಬ ಖುಷಿ ಬೀಳ್ತೀರ ನೋಡಿದ್ರೆ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇದು ಗುಬ್ಬಿಯಪ್ಪನವ್ರ ತೇರೆಲ್ಲ ಬಂದು ಮಾರ್ಚ್ ಟೈಮಲ್ಲಿ ಬರೋ ಅಂಥದ್ದು. ಸೊ ಇದಾದ ನಂತರ ಅನೇಕ ಸೇವೆಗಳಿರ್ತವೆ. ಸೊ ಬೆಳ್ಳಿ ಪಲ್ಲಕ್ಕಿ ಇರ್ಬೋದು, ಬಸವನ ಒಂದು ವಾಹನ ಇರ್ಬೋದು, ಈ ಥರದ್ದೆಲ್ಲ ಸುಮಾರು ತೆಪ್ಪೋತ್ಸವ, ಇದನ್ನೆಲ್ಲ ಸುಮಾರು ಕಾರ್ಯಕ್ರಮಗಳಿರುತ್ತೆ. ಮತ್ತು ಇವತ್ತು ನೈಟು ಜಾತ್ರೆ ಅಂತ ವಿಶೇಷವಾಗಿ ನಾಟಕಗಳ ಪ್ರದರ್ಶನ ಇರುತ್ತೆ. ಸುಮಾರು ಕಾರ್ಯಕ್ರಮನ ಹಮ್ಮಿಕೊಂಡಿರ್ತಾರೆ. ಸೊ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಹಳ್ಳಿಯ ಜಾತ್ರೆಗಳು ಅಂತ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನಮ್ಮ ಹಳ್ಳಿ ಸೊಗಡನ್ನು ಹೆಚ್ಚಿಸೋದೇ ನಮ್ಮ ಹಳ್ಳೀಲಿ ನಡೆಯುವಂಥ ಜಾತ್ರೆಗಳು. ಸೊ ಟೌನಲ್ಲಿ ನಡೆದ್ರೂ ಕೂಡ ಗುಬ್ಬಿಯಪ್ಪನವ್ರ ತೇರು ಸೊ ಸುಮಾರು ಸುತ್ತಮುತ್ತಲ ಹಳ್ಳಿ ಜನ ಎಲ್ಲರೂ ಸೇರಿಕೊಂಡು ಭಾಗವಹಿಸೋದ್ರಿಂದ ನಮ್ಮ ಗುಬ್ಬಿಯಪ್ಪನವ್ರ ತೇರು ಅಂದರೆ ಏನೋ ಒಂಥರ ಖುಷಿ. ಹಾಗಾಗಿ ಇಷ್ಟೊಂದು ಮೆರುಗು ಬರುತ್ತೆ ಒಂದು ಜಾತ್ರೆಗೆ ಅಂತ ಹೇಳ್ಬೋದು. ಎಲ್ಲ ಕಡೆ ಹಳ್ಳಿ ಕಡೆಯಿಂದ ಬಂದಿರ್ತಾರೆ. ಮೇಯ್ನಾಗಿ ಚನ್ನಬಸವೇಶ್ವರ ಅಂತ ಕರೆಯೋದಕ್ಕಿಂತ ಗುಬ್ಬಿ ಅಪ್ಪನವ್ರ ಜಾತ್ರೆ ಅಂತ ಕರೆಯೋದೇ ಒಂದು ವಾಡಿಕೆ ಅಂತಲೇ ಹೇಳ್ಬೋದು. ಯಾಕೆಂದರೆ ತುಂಬ ಪ್ರಸಿದ್ಧವಾಗಿರೋ ದೇವಸ್ಥಾನ ಅಥವಾ ಫೇಮಸ್ ಆಗಿರೋದು ನಮ್ಮ ಗುಬ್ಬಿನಲ್ಲಿ ಅಂತ ಅಂದರೆ ಅದು ನಮ್ಮ ಚನ್ನಬಸವೇಶ್ವರ ಅಥವಾ ನಮ್ಮ ಗುಬ್ಬಿಯಪ್ಪ ಅಂತಲೇ ಹೇಳ್ಬೋದು. ತುಂಬ ಕಡೆಯಿಂದ ಭಕ್ತರಿದ್ದಾರೆ. ಅಂದರೆ ನಮ್ಮ ಚನ್ನಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ತುಂಬ ಜನ ಭಕ್ತರಿದ್ದಾರೆ. ಸೊ ಗುಬ್ಬಿನಲ್ಲಿರುವಂತಹ ಪ್ರತಿಯೊಬ್ಬರೂ ಕೂಡ ಅಷ್ಟೇ ಚೆನ್ನಾಗಿ ನಡ್ಕೋತಾರೆ. ತುಂಬ ಅದ್ಧೂರಿಯಾಗಿ ಎಲ್ಲರೂ ಜಾತ್ರೆನ ಮಾಡ್ತಾರೆ. ತುಂಬ ಖುಷಿಯಾಗುತ್ತೆ ನೋಡೋದಕ್ಕೆ. ಈ ಟೈಮಲ್ಲಿ ಸ್ವಾಮಿ ದರ್ಶನ ನೋಡೋಕ್ಕಂತೂ ಎರಡು ಕಣ್ಣು ಸಾಲದು. ಯಾಕೆ ಅಂತಂದರೆ ಪ್ರತಿನಿತ್ಯದ ಒಂದು ಅಲಂಕಾರನೇ ಗುಬ್ಬಿಯಪ್ಪನವ್ರಿಗೆ ವಿಶೇಷವಾಗಿರುತ್ತೆ. ಅದರಲ್ಲೂ ಉತ್ಸವ, ಜಾತ್ರೆ, ಹಬ್ಬ, ಹರಿದಿನ ಈ ಥರ ಬಂದಾಗೆಲ್ಲ ಇನ್ನೂ ಕಣ್ಣು ತುಂಬ್ಕೊಳ್ಳೋದಕ್ಕೆ ಒಂದು ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು ಗುಬ್ಬಿಯಪ್ಪನವ್ರನ್ನ ಒಂದು ಅಲಂಕಾರನ. ಸೊ ಬನ್ನಿ ಇವಾಗ ಜಾತ್ರೆ ಹೇಗಿದೆ ಅಂತ ಒಂದು ರೌಂಡ್ ಹೊಡ್ಕೊಂಬರೋಣ. ಸೊ ನಾನೇನು ಜಾಸ್ತಿ ಏನು ತೊಗೊಳೋದಕ್ಕೆ ಹೋಗಲಿಲ್ಲ. ನಾನು ರಂಗೋಲಿ ಹಾಕೋದು ಒಂದೆರಡು ಪ್ಲೇಟ್ಗಳನ್ನ ತೊಗೊಂಡೆ. ಸೊ ಸುಜಿತ್ ಇದೇನೋ ಗೇಮ್ ಆಡೋದನ್ನು ಏನೋ ಅವ್ರ ಅಣ್ಣ ಕೊಡಿಸ್ತಿದ್ದಾನೆ ನೋಡಿ ರೋಹಿತ್.
ಸುಜಿತ್ ಹೇಗೆ ಅಂತಂದರೆ ತುಂಬ ಹಠ ಮಾಡಲ್ಲ, ಇದೇ ಬೇಕು ಅದೇ ಬೇಕು. ಕೆಲವು ಮಕ್ಕಳು ತುಂಬ ಜಾತ್ರೆ ಕರ್ಕೊಂಡೋದಾಗ ಹಠ ಮಾಡ್ತಿರ್ತಾರೆ ನೋಡಿ, ಇದೇ ಬೇಕು ಅದೇ ಬೇಕು ಅಂತ ತುಂಬ ಹಠ ಮಾಡೋದು, ಅಳೋದು, ಈ ಥರ ಎಲ್ಲ ಮಾಡೋದಿಲ್ಲ ಸುಜಿತ್ತು. ಯಾವುದೋ ಒಂದು ಕೇಳ್ತಾನೆ, ಒಂದೋ ಎರಡೋ ಕೊಡಿಸಿದ್ರೆ ಖುಷಿಯಾಗಿ ಬರ್ತಾನೆ. ಇದೇ ಬೇಕು ಅದೇ ಬೇಕು ಅಂತ ಅಳೋದು, ಚಂಡಿ ಹಿಡಿಯೋದು ಈ ಥರ ಎಲ್ಲ ಮಾಡಲ್ಲ. ಸ್ವಲ್ಪ ತೀಟೆ ತಿಮ್ಮ, ಕೂತಿದ್ದ ಕಡೆ ಕೂರಲ್ಲ ಅನ್ನೋದೊಂದು ಬಿಟ್ಟರೆ ಇನ್ನೆಲ್ಲದರಲ್ಲೂ ಒಳ್ಳೆ ಗುಣಗಳಿದೆ ಸುಜಿತ್ತಲ್ಲಿ. ಸೊ ಬನ್ನಿ ಇವಾಗ ದೇವಸ್ಥಾನದ ಒಳಗಡೆ ಹೋಗೋಣ, ದರ್ಶನ ಮಾಡ್ಕೊಂಬರೋಣ. ಸೊ ನಿಮಗೂ ಕೂಡ ಸ್ವಾಮಿಯ ಒಂದು ದರ್ಶನ ಸಿಗಲಿ, ಹಾಗಾಗಿ ಒಂದು ಚಿಕ್ಕ ವೀಡಿಯೋ ತೊಗೊಂಡಿದ್ದೀನಿ. ಸೊ ಈ ಬೆಳಗ್ಗೆಯಿಂದ ಎಷ್ಟು ಊಟ ತಿಂಡಿಗೆ ಅರೇಂಜ್ಮೆಂಟ್ ಮಾಡಿದ್ದಾರೆ ಅಂದರೆ ನೋಡಿ, ಸರ್ಕಸ್ ಎಲ್ಲ ಒಂಚೂರು ವೀಡಿಯೋ ತೊಗೊಂಡಿದ್ದೀನಿ. ದೇವಸ್ಥಾನದ ಒಂದು ಬಲಭಾಗದಲ್ಲಿ ಊಟದ ವ್ಯವಸ್ಥೆ ಮಾಡಿದರು. ಸೊ ಬೆಳಗ್ಗೆಯಿಂದ ರಾತ್ರಿ 10:30ವರೆಗೂ ಊಟ ಕಂಪಲ್ಸರಿ ನಡೀತಾ ಇರುತ್ತೆ. ತುಂಬ ಜನ ಬರ್ತಾರೆ ಊಟಕ್ಕೆ. ಸಾಮಾನ್ಯವಾಗಿ ಚನ್ನಬಸವೇಶ್ವರನ ದೇವಸ್ಥಾನದಲ್ಲಿ ಅಂತಂದರೆ ಪ್ರತಿನಿತ್ಯ ಅನ್ನದಾಸೋಹ ಇರುತ್ತೆ. ಅದರಲ್ಲಿ ವಿಶೇಷವಾಗಿ ಅಂತ ಅಂದರೆ ಅಮಾವಾಸ್ಯೆಗಳಲ್ಲಿ ವಿಶೇಷವಾದ ಊಟ ಇರುತ್ತೆ. ಸೊ ಯಾವುದೇ ಭಕ್ತಾದಿ ಬಂದ್ರೂ ಊಟ ಮಾಡಿಕೊಂಡು ಹೋಗ್ಬೋದು, ಹಸುಕೊಂಡು ಹೋಗುವಂಥ ಅವಶ್ಯಕತೆ ಏನಿಲ್ಲ. ಪ್ರತಿದಿನ ಕೂಡ ಅನ್ನದಾನ ಇರುತ್ತೆ. ಸೊ ಬನ್ನಿ, ನೋಡ್ತಾ ಇದ್ದೀರಾ, ಇದಕ್ಕಿಂತ ನೈಟ್ ನೋಡೋದಕ್ಕಿನ್ನೂ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಏನು ಲೈಟ್ಸ್ ಎಲ್ಲ ಬಿಟ್ಟಿದ್ದಾರೆ, ಅದೆಲ್ಲ ಚೆನ್ನಾಗಿರುತ್ತೆ ನೈಟ್ ನೋಡೋದಕ್ಕೆ. ಅಂದರೆ ಇಲ್ಲಿ ಜನ ಕಮ್ಮಿ ಇದ್ದಾರೆ, ಅಂದರೆ ಒಳಗಡೆ ಜನ ಇದ್ದಾರೆ. ಸೊ ತೇರ ಹತ್ರ ತುಂಬ ಜನ ಇದ್ದಾರೆ. ಆಲ್ರೆಡಿ ನಮ್ಮ ಗುಬ್ಬಿಯಪ್ಪನವ್ರ ದೇವಸ್ಥಾನದ ಬಗ್ಗೆ, ಇತಿಹಾಸದ ಬಗ್ಗೆ ಎಲ್ಲವೂ ಕೂಡ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಹಳೆಯ ವೀಡಿಯೋಗಳಲ್ಲಿ. ಯಾಕೆಂದರೆ ಹತ್ತತ್ರ 2 ವರ್ಷಕ್ಕೆ ಬಂತು ನನ್ನ ಒಂದು ಚಾನಲ್ ಓಪನ್ ಆಗಿ. ಸೊ ಹಾಗಾಗಿ ಎಲ್ಲನೂ ಕೂಡ ಹಳೆಯ ವೀಡಿಯೋಗಳಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನೋಡಿ, ಹೂವಿನ ಅಲಂಕಾರ ಅಂತೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಎಲ್ಲೂ ಆರ್ಟಿಫಿಷಿಯಲ್ ಹೂಗಳನ್ನ ಬಳಸಿಲ್ಲ, ಎಲ್ಲವೂ ಕೂಡ ರಿಯಲ್ ಹೂಗಳು, ರಿಯಲ್ ಫ್ರೂಟ್ಸ್ ಎಲ್ಲನೂ ಹಾಕಿ ಮಾಡಿದ್ದಾರೆ. ಬನ್ನಿ ಒಳಗಡೆ ಹೇಗೆ ಕಾಣಿಸ್ತಿದೆ ಅಂದರೆ ಒಂಥರ ಯಾವುದೋ ಒಂದು ದೇವಲೋಕಕ್ಕೆ ಬಂದಿದ್ದೀವೇನೋ, ಸ್ವರ್ಗಲೋಕಕ್ಕೆ ಬಂದಿದ್ದೀವೇನೋ ಅನ್ನೋ ಥರ ಫೀಲ್ ಆಗ್ತಿತ್ತು. ಸೊ ಇದೆಲ್ಲ ಅರೇಂಜ್ಮೆಂಟ್ ಮಾಡೋಕ್ಕೆ ಎಷ್ಟು ಟೈಮ್ ತೊಗೊಂತೋ ಏನೋ ಗೊತ್ತಿಲ್ಲ, ಯಾಕೆಂದರೆ ಎಲ್ಲವೂ ಕೂಡ ರಿಯಲ್ ಫ್ಲವರ್.
ಸ್ನೇಹಿತರೆ, ಸ್ವಾಮಿ ದರ್ಶನ ಮಾಡೋಕ್ಕಿಂತ ಮುಂಚೆ ಇನ್ನೊಂದು ವಿಷಯ, ಇನ್ನೊಂದನ್ನ ಏನೋ ತೋರಿಸ್ಬೇಕು. ಏನು ಅಂತಂದರೆ, ಇತ್ತೀಚೆಗೆ ಕುಂಭಮೇಳದಲ್ಲಿ ಒಬ್ಬರು ಅಘೋರಿಗಳು ನಮ್ಮ ಚನ್ನಬಸವೇಶ್ವರನ ದೇವಸ್ಥಾನದ ಬಗ್ಗೆ, ಸ್ವಾಮಿಗಳ ಬಗ್ಗೆ ಮಾತಾಡಿದರು. ಸೊ ಅದು ತುಂಬ ವೈರಲ್ ಆಗಿತ್ತು. ಯಾವುದ್ರ ಬಗ್ಗೆ ಅಂತ ಅಂದರೆ, ನಮ್ಮ ಚನ್ನಬಸವೇಶ್ವರ ದೇವಸ್ಥಾನದಲ್ಲಿರುವಂತಹ ಸ್ವಾಮಿಗಳ ಒಂದು ಪಾದರಕ್ಷೆ ಬಗ್ಗೆ ಮಾತಾಡಿದರು. ಸೊ ಹಾಗಾಗಿ ನಾನು ನಿಮಗೆ ಪಾದರಕ್ಷೆನೂ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ತುಂಬ ಸುದ್ದಿ ಆಗಿತ್ತು ಅಘೋರಿಗಳು ಮಾತಾಡಿದ್ದು. ಸೊ ಬನ್ನಿ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಪಾದರಕ್ಷೆ ಎಲ್ಲಿಟ್ಟಿರ್ತಾರೆ ಅಂತ. ಸೊ ಏನು ಅಂದರೆ ದೇವಸ್ಥಾನದಲ್ಲೇ ಇಟ್ಟಿರ್ತಾರೆ. ಸೊ ಅದನ್ನೆಲ್ಲೂ ಮುಚ್ಚಿಡೋದಾಗಲಿ ಬಚ್ಚಿಡೋದಾಗಲಿ ಮಾಡಿರೋದಿಲ್ಲ. ನೋಡಿ, ಶ್ರೀಗಳ ಪಾದರಕ್ಷೆ ಅಂತ ನಾನು ಕೂಡ ನಮಸ್ಕಾರ ಮಾಡಿಕೊಂಡು ಬಂದೆ. ಇಲ್ಲೇ ಇಟ್ಟಿರ್ತಾರೆ, ದೇವಸ್ಥಾನದ ಒಳಗಡೆ ಇರುವಂತಹ ಹೊರಾಂಗಣದಲ್ಲೇ ಇಟ್ಟಿರ್ತಾರೆ. ಸೊ ನಾನು ಕೂಡ ಅದನ್ನು ನಿಮಗೋಸ್ಕರ ವಿಡಿಯೋ ತೊಗೊಂಡು ಸ್ವಾಮಿಗಳ ದರ್ಶನ ಮಾಡೋಕ್ಕೆ ನಿಮಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಷ್ಟು ಅದ್ಧೂರಿಯಾಗಿ ಅಲಂಕಾರ ಮಾಡಿದ್ದಾರೆ ಅಂತಂದರೆ, ಸೊ ಎಷ್ಟೊತ್ತು ಸ್ವಾಮಿ ಮುಂದೆ ನಿಂತ್ಕೊಂಡ್ರು ಇನ್ನೂ ಸ್ವಲ್ಪ ಹೊತ್ತು ನೋಡಬೇಕು, ದರ್ಶನ ಮಾಡಬೇಕು ಅಂತ ಅನಿಸ್ತಾ ಇರತ್ತೆ. ಅಷ್ಟು ಮನಸ್ಸಿಗೆ ಭಾಸ ಆಗ್ತಾ ಇರತ್ತೆ. ಸೊ ಅಷ್ಟು ಚೆನ್ನಾಗಿ ಅದ್ಧೂರಿಯಾಗಿ ಅಲಂಕಾರ ಮಾಡಿದ್ದಾರೆ. ನನಗಂತೂ ಎಷ್ಟು ಮನಸ್ಸಿಗೆ ಖುಷಿ ಆಗ್ತಿತ್ತು ಅಂತಂದರೆ, ಆ ಅಲಂಕಾರ ಅಂತೂ ನಿಜವಾಗ್ಲೂ ಅದು ಯಾರು ಭಗವಂತನಿಗೆ ಒಳಗಡೆ ಸೇವೆನ ಸಲ್ಲಿಸ್ತಾರೋ ಅಥವಾ ಅಲಂಕಾರದ ಒಂದು ಸೇವೆ ಸಲ್ಲಿಸ್ತಾರೋ, ಸೊ ಅವರಂತೂ ಬಹಳ ಪುಣ್ಯವಂತರು ಅಂತ ಅನ್ನಿಸ್ತು ನನಗೆ. ಸೊ ನೋಡ್ತಾ ಇದ್ದೀರಾ, ಇದೆಲ್ಲವೂ ಕೂಡ ರಿಯಲ್ಲು ಫ್ಲವರು ಜೊತೆಗೆ ಮುಸ್ಕಿನ ಜೋಳದಿಂದ ಮಾಡಿರೋ ಅಂಥ ಅಲಂಕಾರ. ಒಂದಷ್ಟು ರಿಯಲ್ಲು ದ್ರಾಕ್ಷಿನ ಏನೋ ಹಾಕಿ ಅಲಂಕಾರ ಮಾಡಿದರು. ನೋಡಿ, ಇದನ್ನೆಲ್ಲ ನೋಡ್ತಾ ಇದ್ರೆ ನಿಮಗೂ ಕೂಡ ಹಾಗೆ ಅನ್ನಿಸ್ತಾ ಇದೆ ಅಂತ ನನಗನ್ಸುತ್ತೆ. ಬಹಳ ಪರಿಶ್ರಮ ಹಾಕಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತ ಅಂದರೆ, ತುಂಬ ಅಂದರೆ ತುಂಬಾ ಸಂತೋಷ ಆಗ್ತಾಯಿದೆ. ಸೊ ಇಲ್ಲಿ ಅನುಬಸವೇಶ್ವರ ಪಕ್ಕದಲ್ಲಿ ಅದನ್ನು ಕೂಡ ಈ ಸ್ವಾಮಿಯವರು ಕೂಡ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಸೊ ಇದನ್ನೆಲ್ಲವೂ ಕೂಡ ನಾನು ನಿಮಗೋಸ್ಕರ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಬಂದೆ. ಯಾಕೆ ಅಂತ ಅಂದರೆ, ನಮ್ಮ ಗುಬ್ಬಿನಲ್ಲಿ ನಡೆಯುವಂತಹ ಅದ್ಧೂರಿಯಾದಂತಹ ಜಾತ್ರೆ. ಸೊ ಹೋದ ವರ್ಷ ನಾನು ನಿಮಗೆ ಹೇಳಿದ್ದೆ, ಹೋದ ವರ್ಷ ನಾನು ಯಾವುದೇ ಒಂದು ವೀಡಿಯೋನ ತೊಗೊಂಡು ನಿಮಗೆ ತೊಗೊಂಡಿದ್ದೆ. ಆದರೂ ವೀಡಿಯೋಸು ಡಿಲೀಟ್ ಆಗಿ ನಾನು ಯಾವುದೇ ಜಾತ್ರೆದು ಒಂದು ವೀಡಿಯೋಸ್ನ ನಾನು ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಸೊ ಈ ವರ್ಷ ತುಂಬ ಖುಷಿ ಆಗ್ತಾಯಿದೆ. ಯಾಕೆಂದರೆ ನಿಮ್ಮೆಲ್ರಿಗೂ ನಮ್ಮೂರ ಜಾತ್ರೆ ಹೇಗೆ ನಡೆಯುತ್ತೆ ಅಂತ ತೋರಿಸ್ತಾ ಇದ್ದೀನಲ್ಲ, ಅದಕ್ಕೋಸ್ಕರ. ಸೊ ಇನ್ನೂ ಬಹಳಷ್ಟು ಕಾರ್ಯಕ್ರಮಗಳಿರುತ್ತೆ, ಹೇಳಿದ್ನಲ್ಲ. ಲಾಸ್ಟ್ಗೇನೋ ತೆಪ್ಪೋತ್ಸವ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಸೊ ಸ್ವಾಮಿಯವರ ಕಲ್ಯಾಣಿ ಕೂಡ ಇದೆ, ಅದನ್ನು ನಿಮಗೆ ತೋರಿಸ್ತೀನಿ. ಹೇಳಿದ್ದೀನಲ್ಲ, ಇದೇ ದೇವಸ್ಥಾನದ್ದೇ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ರೋಹಿತ್ ನನಗೊಂದಷ್ಟು ಫೋಟೋಸ್ ತೆಕ್ಕೊಟ್ಟ. ಮನೆಯವರು ನಾಳೆ ನಮ್ಮ ತೋಟದಲ್ಲಿ ತೋಟದ ದೇವ್ರು ಮಾಡ್ತಾಯಿದ್ದೀವಿ. ನಮ್ಗೆ ಈ ಟೈಮ್ ಬಂದರೆ ಸಾಲು ಸಾಲು ಹಬ್ಬಗಳು, ದೇವ್ರ ಕಾರ್ಯಗಳು. ಸೊ ತೋಟದ ದೇವ್ರಿಗೆ ಹಣ್ಣು ಕಾಯಿ ಕೊಡಬೇಕು. ಹಾಗಾಗಿ ಮಾವನವ್ರಿಗೆ ಹಣ್ಣು ಕಾಯಿ ಕೊಟ್ಟು ಬರ್ತೀನಿ ಅಂತ ನನ್ನ ಬಿಟ್ಬಿಟ್ಟು ಸುಜಿತ್ಗೆ ಆಟ ಸಾಮಾನೆಲ್ಲ ಕೊಡಿಸ್ಕೊಂಡು ಗಟ್ಟಿ ಲೇಔಟಿಗೆ ಕರ್ಕೊಂಡು ಹೋದರು. ಸುಜಿತ್ತು ನಾನು ರೋಹಿತ್ ಮನೆಯವ್ರ ಜೊತೆನೇ ಬಂದಿದ್ದೆ, ರೋಹಿತ್ ಬೇರೆ ಗಾಡಿ ತೊಗೊಂಬಂದಿದ್ದ. ಸೊ ರೋಹಿತ್ ಜೊತೆ ನಾನು ಮನೆಗೆ ಹೋದೆ, ಜಾತ್ರೆ ಎಲ್ಲ ಮುಗಿಸ್ಕೊಂಡು. ಮನೆಯವರು ಆಮೇಲೆ ಬಂದರು. ಸೊ ಕಲ್ಯಾಣಿ ನೋಡೇ ಇದ್ದೀರಾ, ಒಂದು ಸಲ ಎಲ್ಲನೂ ನಾನು ನಿಮಗೆ ತೋರಿಸಿದ್ದೀನಿ. ಸೊ ಕಲ್ಯಾಣಿಲಿ ತೆಪ್ಪೋತ್ಸವ ಮಾಡ್ತಾರೆ. ಸೊ ಗುಬ್ಬಿಯಪ್ಪನವ್ರಿಗೆ ತುಂಬ ಅದ್ಧೂರಿಯಾಗಿ ಮಾಡುವಂಥ ಕಾರ್ಯಕ್ರಮಗಳು ಅಂತ ಅಂದರೆ ಹೂವಿನ ವಾಹನ, ಮತ್ತು ಬೆಳ್ಳಿ ಪಲ್ಲಕ್ಕಿ, ಮತ್ತು ಇದು ಜಾತ್ರೆ, ರಥೋತ್ಸವ, ಇವೆಲ್ಲವೂ ಕೂಡ ಬಹಳ ಅದ್ಧೂರಿಯಾಗಿ ಮಾಡೋದು ಅಂದರೆ ಈ ಮೂರನ್ನು ತುಂಬ ಅದ್ಧೂರಿಯಾಗಿ ಮಾಡ್ತಾರೆ. ಎಲ್ಲ ಟೈಮಲ್ಲೂ ಕೂಡ ಜನ ಇಷ್ಟೇ ಜನ ಸೇರಿರ್ತಾರೆ. ಅದು ಹೂವಿನ ವಾಹನದಲ್ಲಂತೂ ಅದರಲ್ಲೂ ಇಷ್ಟೇ ಜನ ಸೇರಿರ್ತಾರೆ. ಅದು ನೈಟು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಹಿಂದಿನ ವಿಡಿಯೋಗಳಲ್ಲಿ ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ಸೊ ಸ್ವಾಮಿಯ ದರ್ಶನ ಆಯಿತು, ನಿಮ್ಮೆಲ್ರಿಗೂ ಕೂಡ ದರ್ಶನ ಮಾಡಿಸಿದ್ದೀನಿ ಅಂತ ಭಾವಿಸ್ತೀನಿ. ಸೊ ನಾನು ಕೂಡ ದರ್ಶನ ಮಾಡಿಕೊಂಡು ಇಲ್ಲಿಂದ ನಾನೇನು ಊಟಕ್ಕೆಲ್ಲ ಏನೂ ಹೋಗಲಿಲ್ಲ. ಸೊ ನಿಮ್ಗೆ ಗೊತ್ತಿದೆ, ಜಾಸ್ತಿ ನೂಕ್ಲು ನುಗ್ಲು ಕಡೆ ಎಲ್ಲ ಊಟಕ್ಕೆ ನಾನು ಹೋಗಲ್ಲ. ಮತ್ತು ಇನ್ನೊಂದು ಸಲ ಜಾತ್ರೆ ಎಲ್ಲ ಸುತ್ತಾಡಿಕೊಂಡು, ಹೇಗೂ ಸುಜಿತ್ ಇರಲಿಲ್ಲಲ್ಲ, ಮನೆಯವ್ರು ಕರ್ಕೊಂಡು ಹೋಗಿದ್ರು. ಸುಮಾರು ಜನ ಫ್ರೆಂಡ್ಸ್ಗಳು ಕೂಡ ಸಿಕ್ಕಿದ್ರು, ಎಲ್ಲರೂ ಮಾತಾಡಿಸ್ಕೊಂಡು ಜಾತ್ರೆ ಎಲ್ಲ ಸುತ್ತಾಡಿಕೊಂಡು ಫೈನಲಾಗಿ ಮನೆಗೆ ಹೋದ್ವಿ. ಸೊ ಇವತ್ತಿನ ವಿಡಿಯೋ, ಜಾತ್ರೆಯ ವಿಡಿಯೋ ನಿಮಗೆ ಇಷ್ಟ ಆಗಿದೆ ನಮ್ಮೂರ ಜಾತ್ರೆ ಅಂತ ಭಾವಿಸ್ತೀನಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ ಸ್ನೇಹಿತರೆ, ಅಥವಾ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ರಿಗೂ.